ತುಂಗಾತೀರವಾಸಾಯ ವೃಂದಾವನ ವಿಹಾರಿಣೆ ಮಂತ್ರಾಲಯ ನಿವಾಸಾಯ ರಾಘವೇಂದ್ರಾಯ.
ಎತ್ಕೊ ಬರ್ರಿ ಈಗ.
ಅವನ ನನ್ಕಿಂತ ಮುಂದೆ ಹೊಟ್ಟೋದ.
ಏ, ಅಲ್ಲಿ
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಗಣಪತಿ ಬಪ್ಪ ಮೋರ್ಯ, ಮಂಗಳ ಮೂರ್ತಿ ಮೋರ್ಯ, ಅವ್ನ ಹೊಟ್ಟೆ ನೋಡು, ಅವ್ನ್ ಕೂತಿರೋ ಸ್ಟೈಲ್ ನೋಡು, ಸೊಂಡ್ಲು ನೋಡು.
ಗಣಪತಿ ಬಪ್ಪ ಮಂಗಳ ಮೂರ್ತಿ ಅವನ ಹೊಟ್ಟೆ ನೋಡು, ಅವ್ನ್ ಕಣ್ಣು ನೋಡು, ಅವ್ನ್ ಕಿರೀಟ ನೋಡು, ಅವ್ನ್ ಸೊಂಡ್ಲು ನೋಡು, ಅವ್ನ್ ದಂತ ನೋಡು, ಅವ್ನ್ ಕೈ ನೋಡು, ಅವನ ಹೊಟ್ಟೆ ನೋಡು, ಅವ್ನ್ ಕಾಲು ನೋಡು.
ಮೋರ್ಯ, ಮೋರ್ಯ,
ಶ್ರೀ ಶ್ರೀ ವಿದ್ಯಾ ಗಣಪತಿ ಕೆ.
ನೋಡು, ಕಣ್ಣು ನೋಡು, ಕಾರೆ ನೋಡು, ಕೂತಿರೋ ಸ್ಟೈಲ್ ನೋಡು, ಸೊಂಡ್ಲು ನೋಡು, ಹಾವು ನೋಡು, ಇಲಿ ಮರಿ ನೋಡು. ಬರ್ತಾನಪ್ಪ ಬರ್ತಾನೆ, ನಮ್ ಗಣೇಶ ಬರ್ತಾನೆ. ಹೋಯ್ತಾನಪ್ಪ ಹೋಯ್ತಾನೆ, ನಮ್ ಗಣೇಶ ಹೋಯ್ತಾನೆ. GRB ತುಪ್ಪ, ನಮ್ ಗಣೇಶ ತುಪ್ಪ. ಸೀಮೆಎಣ್ಣೆ ಕ್ಯಾನು, ನಮ್ ಗಣೇಶ.
ಯಾರು?
ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್. ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ಇವತ್ತು ಗಣೇಶನ ಬಿಡುವ ಕಾರ್ಯಕ್ರಮ ಇತ್ತು. ಈ ವಿಸರ್ಜನೆ ಮಾಡುವಂಥದ್ದು ಸುಮಾರು 39 ಕಿಲೋಮೀಟ್ರ್ ದೂರದಲ್ಲಿರುವಂತಹ ಕನಕಪುರದಿಂದ ಮಡಿವಾಳ, ಮಡಿವಾಳದಲ್ಲೇ 6 ವರ್ಷದಿಂದ ನಾವು ಗಣೇಶನ ವಿಸರ್ಜನೆ ಮಾಡ್ತಿರುವಂಥ ಮಕ್ಕಳ ಜೊತೆ ಸೇರಿ 6 ವರ್ಷದಿಂದನೂ ಮಾಡ್ತಾಯಿದ್ದೀವಿ. ಆದರೆ ಇಲ್ಲೆಲ್ಲೂ ನಾವು ಬಿಡಲ್ಲ, ಏಕೆಂದರೆ ಮಡಿವಾಳ ಶಿವನಂಕಾರೇಶ್ವರ ದೇವಸ್ಥಾನ ಅಂತಿದೆ. ಆ ದೇವಸ್ಥಾನ ಪಕ್ಕದಲ್ಲಿ ಒಂದು ಕೆರೆ ಇದೆ. ಆ ಕೆರೆಯಲ್ಲೇ ಯಾವಾಗಲೂ ನಾವು ಗಣೇಶನ ವಿಸರ್ಜನೆ ಮಾಡುವಂಥದ್ದು. ಆದರೆ ಮಕ್ಕಳನ್ನ ಕರ್ಕೊಂಡು ನಾವು ಯಾವ ರೀತಿ ಮಾಡ್ತಾಯಿದ್ದೀವಿ ಅನ್ನೋದನ್ನು ನಿಮಗೆ ವೀಡಿಯೋ ಹಾಕ್ತಾಯಿದ್ದೀನಿ ನೋಡಿ. ಏಕೆಂದರೆ ಆಗೆಲ್ಲ ಮಾಡ್ತಿದ್ದಾಗ ವೀಡಿಯೋ ಮಾಡ್ತಿರಲಿಲ್ಲ, ಏನಕ್ಕೆ ಅಂದರೆ ಆಗ ಯೂಟ್ಯೂಬ್ ಚಾನಲ್ ಇದ್ದಿರಲಿಲ್ಲ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾಯಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈಗ ಇದು DK Shivakumar ಅವರ ಊರು ದೊಡ್ಡ ಆಲಹಳ್ಳಿ. ಆ ಮಾರ್ಗವಾಗಿ ಸಂಗಮ 3 ಕಿಲೋಮೀಟ್ರ್ ಹಿಂದೆಯೇ ಸಿಗುತ್ತೆ. ಅಲ್ಲಿ ಲೆಫ್ಟ್ ತಗೊಂಡ್ರೆ ಮಡಿವಾಳ ಅಂತ ಬರುತ್ತೆ. ಆ ಮಡಿವಾಳದ ಹತ್ರ ಶಿವನಂಕಾರೇಶ್ವರ ದೇವಸ್ಥಾನ ಇದೆ. ಅಲ್ಲೊಂದು ಕೆರೆ ಇದೆ. ಆ ಕೆರೆ ಪಕ್ಕದಲ್ಲೇ ನಾವು ಗಣೇಶನ ವಿಸರ್ಜನೆ ಮಾಡುವಂಥದ್ದು. ನಾವು ಗೌರಿ ಹಬ್ಬದ 11 ದಿನಕ್ಕೆ ನಾವು ಗಣೇಶನ ವಿಸರ್ಜನೆ ಮಾಡ್ತಾಯಿದ್ದೀವಿ. ಬನ್ನಿ, ಅದು ಮಕ್ಕಳ ಜೊತೆ ಏನು ಸೊಗಸಾಗಿರುತ್ತೆ ಅಲ್ವಾ. ಹಾಗೆ ಈ ರೋಡ್ ನೋಡಿ, ಬೇಸಿಗೆ ಕಾಲದಲ್ಲಂತೂ ಎಲ್ಲ ಒಣಗೋಗಿ ಒಂಥರ ಇದ್ರಂಗೆ ಒಣ ಮರಗಳ ಥರ ಕಾಣಿಸುತ್ತೆ. ಈಗ ಗ್ರೀನರಿ ಎಷ್ಟು ಚೆನ್ನಾಗಿದೆ, ರೋಡು ಕೂಡ ಅಷ್ಟೇ ಚೆನ್ನಾಗಿದೆ. ಈ ಮಕ್ಕಳ ಜೊತೆ ನಾವು ಕೂಡ ಎಂಜಾಯ್ ಮಾಡಿಕೊಂಡು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಷ್ಟು ಖುಷಿ ಇರುತ್ತೆ. ನೀವು ಅಷ್ಟೇ ನಿಮ್ಮ ಮಕ್ಕಳನ್ನ ಒಂದು ಪಿಕ್ನಿಕ್ ಅನ್ನೋ ಥರ ಎಲ್ಲ ಕರ್ಕೋಬೇಕು ಹೊರಗಡೆ ಅಂತಂದಾಗ ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಮಕ್ಕಳು ಕೂಡ ಅವ್ರಿಗೂ ಮನೋರಂಜನೆ ಸಿಗುತ್ತೆ ಅಂತ ಹೇಳ್ತಾ, ಇಲ್ಲಿ ನೋಡಿ, ಇದು ಸ್ವಲ್ಪ ಘಾಟ್ ಸೆಕ್ಷನ್ನು, ಇಲ್ಲಿ ಹುಷಾರಾಗಿ ಬರ್ಬೇಕು. ನಾನು ವೀಡಿಯೋನ ಸ್ಪೀಡ್ ಮಾಡಿದ್ದೀನಿ, ಅದರಿಂದ ಹಂಗೆ ಕಾಣಿಸ್ತಾ ಇದೆ. ಬನ್ನಿ, ಇನ್ನೇನೋ ಹೋಗ್ತಾಯಿದ್ದೀವಿ ಅಲ್ಲಿಗೆ. ಆದರೆ ಮಕ್ಕಳನ್ನ ನೀರೊಳಕ್ಕೆ ಇಳಿಸ್ಬೇಕಾದ್ರೆ ನೀವು ಹುಷಾರಾಗಿರ್ಬೇಕು. ಏನಕ್ಕೆ ಅಂತಂದ್ರೆ ಮಕ್ಕಳು ನೀರಿಗೆ ಹೋಗಲೇಬೇಕು ಅನ್ನೋ ಹಠ ಹಿಡ್ದೇ ಹಿಡಿತಾರೆ. ಅಂಥ ಟೈಮ್ಗಳಲ್ಲಿ ನಾವು ಜೊತೇಲಿದ್ದು ಸ್ವಲ್ಪ ಒಳಗಡೆ ಹೋಗ್ದೇ ಹೊರ್ಗಡೆನೆ ಸ್ವಲ್ಪ ಒಂದು 2 ಅಡಿ ಆಳದಲ್ಲೇ ಗಣೇಶನ ವಿಸರ್ಜನೆ ಮಾಡಿದ್ರೆ, ಯಾಕಂದ್ರೆ ನಮ್ಮ ಗಣೇಶ ಒಂದೇ ಅಡಿ ಇರೋದು, ಕರೆಕ್ಟಾಗಿ 11 ಇಂಚಿದೆ, 11 ಇಂಚಿದೆ ನಮ್ಮ ಗಣಪ. ಅದರಿಂದ ಅಂಥ ಒಳಗಡೆಗೇನು ಬಿಡುವಂಗಿಲ್ಲ. ನಾವೆಲ್ಲ ಆಗೆಲ್ಲ ನಾವು ಮಾಡ್ತಿದ್ದಾಗ ದೊಡ್ಡ ದೊಡ್ಡ ಗಣೇಶನ ಕೆರೆಗೆ ಹೋಗಿ ಟ್ರ್ಯಾಕ್ಟ್ರ್ ಸಮೇತ ತಗೋಗಿ ಬಿಡ್ತಾಯಿದ್ವಿ. ಈಗ 6 ವರ್ಷದಿಂದ ನಮ್ಮ ಮಕ್ಕಳ ಜೊತೆನೇ ಈ ಥರ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಆದರೆ ನೀವು ಮಕ್ಕಳನ್ನ ಹುಷಾರಾಗಿ ನೋಡ್ಕೋಬೇಕು. ಏನಕ್ಕೆ ಅಂತಂದರೆ ಅವ್ರಿಗೆ ಖುಷಿ ಅಂಥೇಳಿ ಅವ್ರ ಖುಷಿನ ದುಪ್ಪಟ್ಟು ಮಾಡ್ಕೋಗಿ ಅವ್ರಾಗ ಅವ್ರನ್ನೇ ಬಿಟ್ಟು ಹುಡ್ಕೋಬೇಡಿ. ನೀವು ಕೂಡ ಜೊತೇಲಿ ಅವ್ರನ್ನ ಜೋಪಾನ ಮಾಡಿ, ನೀವು ಕೂಡ ಟೈಮ್ ಸ್ಪೆಂಡ್ ಮಾಡಿ. ನೋಡಿ, ಇದು ಲೆಫ್ಟು, ಸ್ಟ್ರೈಟಾಗಿ ಹೋದರೆ ಸಂಗಮ ಹೋಗುತ್ತೆ, ಈ ಕಡೆ ಹೋದರೆ ಇದು ಸಿಗುತ್ತೆ ನೋಡಿ. ಆದರೆ ಎಲ್ಲ ನಮ್ಮ ಹುಡುಗರು ನೋಡಿ, ನೀರಿಗೆ ಗಣೇಶನ ಬಿಡು ಖುಷಿಯಲ್ಲಿದ್ದಾರೆ, ನೀರು ಮುಳುಗಿಸ್ತಾರೆ ಅಂತ. ಆದರೆ ನಾವು ಆ ಥರ ಮಾಡಲ್ಲ. ನೀವು ಮುಂದೆ ಈಗ ವೀಡಿಯೋ ನೋಡಿ ಯಾವ ರೀತಿ ಇರುತ್ತೆ ಅಂಥೇಳಿ. ಈಗ ಒರಿಜಿನಲ್ ಆಡಿಯೋ ಹಾಕ್ತೀನಿ, ನಮ್ಮ ಮಕ್ಕಳು ಯಾವ ರೀತಿ ಪೂಜೆ ಮಾಡ್ತಾರೆ ಅನ್ನೋದನ್ನು ನೋಡಿ ಅಂತೇಳ್ತಾ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಮಕ್ಕಳ ಜೊತೆ ಈ ಥರ ಏನಾರು ಗಣೇಶನ ಯಾರಾದರೂ ಬಿಟ್ಟಿದ್ರು ಇದ್ದರೆ ಅವರು ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಊರ ಹೆಸರು ಕಾಮೆಂಟ್ ಮಾಡಿ. ಏಕೆ ಅಂತಂದರೆ ಈ ವಿಡಿಯೋ ಎಲ್ಲೆಲ್ಲಿ ತಲುಪಿದೆ ಅನ್ನೋದು ಗೊತ್ತಾಗಲಿ. ಹಾಗೆ ನಿಮ್ಮ ಮಕ್ಕಳನ್ನ ಜವಾಬ್ದಾರಿಯುತವಾಗಿ ನೀರಲ್ಲಿ ಬಿಡಿ. ಏನಕ್ಕೆ ಅಂತಂದರೆ ಈ ಮಕ್ಕಳು ನೀರು ಕಂಡ್ರೆ ಸಾಕು ನೀರು ಸ್ನಾನ ಮಾಡಬೇಕು ಅಂತೇಳಿ ಕುಣಿದಾಡ್ತಾರೆ. ಆದರೆ ಆ ರೀತಿ ಅವಕಾಶ ಮಾಡೋಕೆ ಹೋಗ್ಬೇಡಿ. ಏಕೆಂತಂದರೆ ಅವ್ರಿಗೆ ಒಂದು ಕೊಳ ಅಥವಾ ಈ ಇದರಲ್ಲೆಲ್ಲ ಸ್ವಿಮ್ಮಿಂಗ್ ಪೂಲೆಲ್ಲ ಇರುತ್ತೆ, ಈ ರೆಸಾರ್ಟ್ಗಳಲ್ಲೆಲ್ಲ ಇರುತ್ತೆ. ಈಗ ಬನ್ನಿ, ಒರಿಜಿನಲ್ ಆಡಿಯೋ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ.
ಇರಿ, ಇರಿ, ಕೊಡಿ.
ಏ, ಅವ್ನ್ ಬೇಕಾಗಿರೋದು ನೀವು.
ಕೊಡ್ತಾ ಇರೋ ಎಲ್ಲ ಕೊಟ್ಬಿಟ್ಟು.
ಕಾಲಿಂಡಿ ತೊಳ್ಕೊಂಡೈತಿ.
ಬರಲ್ಲ.
ಗಣೇಶ ಕಾಣಿಸ್ತದೆ.
ಬನ್ನಿ.
ಏ, ಇರು ಕೊಡ್ತೆ. ಏ, ನಡಿ.
ಹಾಂ, ಬರ್ರಿ ಬರ್ರಿ ಬರ್ರಿ, ಈಗ ಬರ್ರಿ.